Honnavara ಪಟ್ಟಣದ ಶರಾವತಿ ವೃತ್ತದ ಸಮೀಪ ಕೆಡಿಸಿಸಿ ಬ್ಯಾಂಕ್ ಎದುರು ಎಂಆರ್ ಕಣ್ಣಿನ ಆಸ್ಪತ್ರೆ ಬುಧವಾರ ಶುಭಾರಂಭಗೊಂಡಿದೆ.
ಶ್ರೀದೇವಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಖ್ಯಸ್ಥರಾದ ಡಾಕ್ಟರ್ ಚಂದ್ರಶೇಖರ್ ಶೆಟ್ಟಿ ರಿಬ್ಬನ್ ಕತ್ತರಿಸುವ ಮೂಲಕ ನೂತನ ಕಣ್ಣಿನ ಆಸ್ಪತ್ರೆ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಅವರು, ಹೊನ್ನಾವರದಲ್ಲಿ ಸುಸಜ್ಜಿತ ವ್ಯವಸ್ಥೆಯುಳ್ಳ ಕಣ್ಣಿನ ಆಸ್ಪತ್ರೆಯ ಕೊರತೆಯನ್ನ ನೂತನವಾಗಿ ಆರಂಭಗೊಂಡಿರುವ ಎಂಆರ್ ಕಣ್ಣಿನ ಆಸ್ಪತ್ರೆ ನೀಗಿಸಿದೆ. ಇದರಿಂದ ಜನರಿಗೆ ಹೆಚ್ಚು ಅನುಕೂಲವಾಗಿದೆ ಎಂದರು. ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಸೂರಜ್ ನಾಯ್ಕ್ ಸೋನಿ ದೀಪ ಪ್ರಜ್ವಲಿಸುವ ಮೂಲಕ ಸಭಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ರು. ಬಳಿಕ ಮಾತನಾಡಿದ ಅವರು, ಡಾಕ್ಟರ್ ಮನೋಜ್ ನೇತೃತ್ವದಲ್ಲಿ ಆರಂಭವಾಗಿರುವ ಈ ಆಸ್ಪತ್ರೆ ಉತ್ತಮವಾಗಿ ಸೇವೆ ನೀಡಲಿ. ಕುಮಟಾದ ರೇವಣ್ಕರ್ ಕಣ್ಣಿನ ಆಸ್ಪತ್ರೆಯಲ್ಲಿ ಉತ್ತಮ ಸೇವೆ ನೀಡಿ ಪ್ರಸಿದ್ಧಿ ಪಡೆದಿದ್ದರು. ಅವರ ಸೇವೆ ಇಲ್ಲಿನ ಜನತೆಗೂ ಸಿಗುವಂತಾಗಲಿ ಎಂದು ಶುಭ ಹಾರೈಸಿದರು.
ಡಾಕ್ಟರ್ ಮನೋಜ್ ಅವರ ನೇತೃತ್ವದಲ್ಲಿ ನಡೀತಿರುವ ಈ ಆರಂಭ ಆಗ್ತಿರುವ ಈ I hospital ಉತ್ತಮ ಸೇವೆ ಹೊನ್ನಾವರ ಭಾಗಕ್ಕೆ ಕೊಡಲಿ. ನಮಗೆ ಅತ್ಯಂತ ವಿಶ್ವಾಸ ಇದೆ. ಡಾಕ್ಟರ್ ಮನೋಜ್ ಅವರು ರೇವಣ್ಕರ್ ಆಸ್ಪತ್ರೆ ಕುಮಟಾದಲ್ಲಿ ಬಹಳ ದೊಡ್ಡ, ಬಹಳ ಉತ್ತಮ ಸೇವೆ ಮಾಡ್ತಾ ಇದ್ದಾರೆ. ಈಗಾಗಲೇ ಕುಮಟಾ ಭಾಗದಲ್ಲಿ ಅತ್ಯಂತ ಪ್ರಸಿದ್ಧ I doctor ಅಂತ ಹೆಸರು ಮಾಡಿದ್ದಾರೆ. ಹಾಗಾಗಿ ಅವ್ರ ಸೇವೆ ಈಗ ಹೊನ್ನಾವರಕ್ಕೂ ಸಿಗ್ತಾ ಇದೆ. ಡಾಕ್ಟರ್ ರೇಖಾ ಅವರ ಜೊತೆಗೆ ಇವರಿಬ್ಬರು ಸೇವೆಯಿಂದ ಹೊನ್ನಾವರದಲ್ಲಿ ಅತ್ಯುತ್ತಮ ಈ ಕಣ್ಣಿನ ಆಸ್ಪತ್ರೆ ಸೇವೆ ಸಿಗಲಿ ಅಂತ ಹೇಳ್ತಾ ಬಂದಂಥ ಎಲ್ಲ ಗಣ್ಯರಿದ್ದಾರೆ, ಎಲ್ಲ ಹಿರಿಯರಿದ್ದಾರೆ, ದಿನೇಶ್ ಕಾಮತ್ ಅವರು ಎಲ್ಲದನ್ನೂ ಹೇಳಿದ್ದಾರೆ, ಮತ್ತೇನು ಹೇಳಬೇಕಾಗಿಲ್ಲ. ಎಲ್ಲ ಹಿರಿಯರ ಸಮ್ಮುಖದಲ್ಲಿ ನಾವು ಇವತ್ತು ಈ ಒಂದು ಐ ಹಾಸ್ಪಿಟಲನ್ನು ಪ್ರಾರಂಭ ಮಾಡಿದ್ದೀವಿ. ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಮುಂದಿನ ದಿನದಲ್ಲಿ ಈ I hospital ಇದೊಂದು ರಿಸರ್ಚ್ ಯೂನಿಟ್ ಆಗಿ, ಮುಂದಿನ ದಿನದಲ್ಲಿ ಇದೊಂದು ದೊಡ್ಡ ಹಾಸ್ಪಿಟಲ್ ಆಗಿ ಪರಿವರ್ತನೆ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ.
ಆರ್ಎಂ ನಾಯ್ಕ್ ಮಾತನಾಡಿ, ಹೊನ್ನಾವರದಲ್ಲಿ ಕಣ್ಣಿನ ಆಸ್ಪತ್ರೆ ಆಗಬೇಕೆನ್ನುವುದು ನಮ್ಮೆಲ್ಲರ ಕನಸಾಗಿತ್ತು. ಆ ಕನಸು ಈಗ ನೆರವೇರಿದೆ. ಉತ್ತಮ ಸೇವೆ ನೀಡಲಿ, ಎಲ್ಲರೂ ಸಹಕರಿಸುವುದರ ಮೂಲಕ ಎತ್ತರಕ್ಕೇರುವಂತಾಗಲಿ ಎಂದು ಹಾರೈಸಿದರು.
ಆಗಿದೆ.
ಇದು ಬಹುಶಃ ನಮ್ಮೆಲ್ಲರ ಕನಸಿನ ಕೂಸು ಅಂತ ಹೇಳಲೇಬೇಕಾಗ್ತದೆ. ಅದ್ರ ಜೊತೆಗೆ ಇದನ್ನು ತಾವು ಈ ಕೂಸನ್ನು ತಾಲೂಕಿನವರು ತಾಲೂಕಿನಾದ್ಯಂತ, ಯಾಕಂದರೆ ಅವನು ಮನೋಜ್ ನಾಯ್ಕರವರು ರೋಟರಿ ಕುಮಟಾದಲ್ಲಿ, ಲಯನ್ಸ್ ಕುಮಟಾದಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾರೆ. ಅವರು ಅಲ್ಲೇ ಮಾಡ್ತಾರೆ. ಇಲ್ಲಿ ರೇಖಾ ಅವರು, ಅವರ ಧರ್ಮಪತ್ನಿ ರೇಖಾ ಅವರು ಈ ಕೆಲಸವನ್ನು ನೋಡ್ಕೊಳ್ತಾರೆ. ತಾವೆಲ್ಲರೂ ಇದನ್ನು ಈ ಒಂದು ಐ ಹಾಸ್ಪಿಟ್ಲನ್ನು ಎತ್ತರಕ್ಕೆ ಏರಿಸಿ ಅಂತ ತಮ್ಮಲ್ಲೆಲ್ಲ ವಿನಂತಿ ಮಾಡ್ಕೊಳ್ತಾ.
ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಮನೋಜ್ ನಾಯ್ಕ್ ಮಾತನಾಡಿ, ನಾನು ಬೇರೆ ರಾಜ್ಯದಲ್ಲಿ ಸೇವೆ ಸಲ್ಲಿಸುತ್ತಿದ್ದೆ. ಅಲ್ಲೇ ಇರಬೇಕೆನ್ನುವ ಗೊಂದಲವಿತ್ತು. ಊರಿನಲ್ಲಿ ಸೇವೆ ಸಲ್ಲಿಸುವುದು ಎಂದರೆ ರಿಸ್ಕ್ ತೆಗೆದುಕೊಂಡಂತೆ. ಇದರ ಮಧ್ಯೆ ಕುಮಟಾಕ್ಕೆ ಬಂದು ಸೇವೆ ಸಲ್ಲಿಸಿದೆ. ಆಸ್ಪತ್ರೆಗೆ ಬಂದ ರೋಗಿಗಳು ಬಡವನಿರಲಿ ಶ್ರೀಮಂತನಿರಲಿ ಸಮಾನವಾದ ರೀತಿಯಲ್ಲಿ ಚಿಕಿತ್ಸೆ ನೀಡುವುದನ್ನು ರೂಢಿಸಿಕೊಂಡಿದ್ದೆ. ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಸೇವೆ ಸಲ್ಲಿಸಬೇಕೆನ್ನುವುದು ನಮ್ಮ ಉದ್ದೇಶ ಎಂದರು.
ನಾನು ಬೇರೆ ಕಡೆ ಎಲ್ಲ ತಮಿಳ್ನಾಡು ಅಲ್ಲಿ ಇಲ್ಲಿ ಹೋದೆ. ಆವಾಗ ಅನಿಸ್ತಾ ಇತ್ತು, ಅಲ್ಲೇ ಬೆಟರ್, ಅಂದರೆ ಏನು ಟೆನ್ಷನ್ ಇಲ್ಲ, ಅದು ಊರ ಕಡೆ ಬರಬೇಕೋ ಬೇಡವೋ ಅಂತ ತುಂಬ ಕನ್ಫ್ಯೂಷನ್ ಇತ್ತು. Because ಊರ ಕಡೆ ಬಂದರೆ ಒಂದು ಒಳ್ಳೇದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಬಟ್ ನಂದೇನಿತ್ತು, ನಾನು ಎಲ್ಲ ಕಲ್ತ್ಕೊಂಡು ಬರಬೇಕು, ಬಂದರೆ ಮತ್ತೆ ಹೋಗಬಾರ್ದು, ಆ ಥರನೂ ಒಂದಿತ್ತು. ಆಮೇಲೆ ಮನೆಯವರು ಎಲ್ಲರೂ ಸಪೋರ್ಟ್ ಮಾಡಿ, ಊರ ಕಡೆ ಬರಬೇಕು ಅಂದರೆ ರಿಸ್ಕ್ ಇರುತ್ತೆ, ನೀನು ರಿಸ್ಕ್ ತಗೋಬೇಕು. ಅಂದರೆ ಒಂದು ಮನುಷ್ಯ ಒಂದು ಒಳ್ಳೆ ಹಂತಕ್ಕೆ ಹೋಗಬೇಕು ಅಥವಾ ಬೆಳಿಬೇಕು ಅಂದರೆ ರಿಸ್ಕ್ ತಗೊಳ್ಳೋದೇ ಆಗೋದಿಲ್ಲ. ಸೊ ಆವಾಗ ಒಂದು ದೊಡ್ಡ ಇದು ಮಾಡಿ ರಿಸ್ಕ್ ತಗೊಂಡು ಕುಮಟಾಕ್ ಬಂದು ಜಾಯ್ನ್ ಆದೆ. ಬಟ್ ಕುಮಟಾಕ್ ಬಂದು ಜಾಯ್ನ್ ಆದಮೇಲೆ ಗೊತ್ತಾಯಿತು, ಈಗ ಎಲ್ಲರೂ ಅಂತಾರೆ ಸರ್ವಿಸ್ ಮಾಡಬೇಕು, ಸೇವೆ ಮಾಡಬೇಕು ಅಂತ. ಅಂದರೆ ಸೇವೆ ಮಾಡೋದು, ಸರ್ವಿಸ್ ಮಾಡೋದಂದರೆ ಬರೀ ಫ್ರೀ ಕೊಡೋದಲ್ಲ ಜನಕ್ಕೆ. ನೀವು ತಗೊಂಡಿರೋ ದುಡ್ಡಲ್ಲಿ ಅಥವಾ ಎಷ್ಟೋ ಮಿನಿಮಮ್ ಚಾರ್ಜಲ್ಲಿ ಬೆಸ್ಟ್ ಸರ್ವಿಸ್ ಕೊಡೋದು ಸೇವೆ. ಅದು ನನಗೆ ಕುಮಟಾಕ್ ಬಂದು ಗೊತ್ತಾಗಿದ್ದು. ಇವನ್ ಎಷ್ಟೋ ಜನ ಬಡವರು ಬರ್ತಾರೆ, ಮಿಡಲ್ ಕ್ಲಾಸ್ ಜನ ಬರ್ತಾರೆ, ದುಡ್ಡಿರೋರು ಬರ್ತಾರೆ. ಬಟ್ ಕುಮಟಾಕ್ ಬಂದ್ಮೇಲೆ ಏನು ಗೊತ್ತಾಯ್ತು ಅಂದರೆ, ಯಾರೇ ಬರಲಿ, ಅವ್ನು ಬಡವನೇ ಆಗಿರಲಿ, ಯಾವುದೇ ಧರ್ಮ ಜಾತಿ ಯಾರೇ ಆಗಿರಲಿ, ಎಲ್ಲರಿಗೂ ಒಂಥರ ಈಕ್ವಲ್ ಆಗಿ ಟ್ರೀಟ್ ಮಾಡಬೇಕು. ಅದು ನನಗೆ ಕುಮಟಾ ಹಾಸ್ಪಿಟ್ಲಿಗೆ ಬಂದ್ಮೇಲೆ ಗೊತ್ತಾಗಿದ್ದು. ಅದಕ್ಕಿಂತ ಮೊದಲೇ ಇತ್ತು, ನಾವು ತಮಿಳ್ನಾಡು ಬೆಂಗಳೂರಲ್ಲಿದ್ದಾಗ ಎಮೋಷನ್ಸ್ ಇಲ್ಲ, ನಾವು ಟ್ರೀಟ್ ಮಾಡ್ತಿದ್ವಿ ಪೇಷಂಟ್ ಖುಷಿ ಇರ್ತಿದ್ರು, ನಾವು ಅಷ್ಟು ಹ್ಯಾಪಿ ಇರುವುದಿಲ್ಲ. ಅವಾಗ ಕುಮಟಾಕ್ ಬಂದ್ಮೇಲೆ ಏನಾಯ್ತು ನನಗೆ, ಈ ಥರನೇ ಒಂದು ಹೊನ್ನಾವರದಲ್ಲಿ ಮಾಡಬೇಕು ಆ ಥರ.
ಸಮಾರಂಭದಲ್ಲಿ ಮಾಜಿ ಸಚಿವ ಆರ್ಎನ್ ನಾಯ್ಕ್, ಹಿರಿಯ ಪತ್ರಕರ್ತರಾದ ಜಿಯು ಭಟ್ಟರು, ವಕೀಲರಾದ KR Naik, LR Naik, MN Subrahmanya, Rajesh Salehittal, Dinesh Kamath ಮೊದಲಾದವರು ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.